ಇವರು ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ Fouzia Taranum. ಇವರ ಕಾರ್ಯವೈಖರಿಯೇ ವಿಭಿನ್ನ. ಅಂದುಕೊಂಡಿದ್ದು ಆಗದೆ ಹೋದ್ರೆ ವಿಶ್ರಾಂತಿಗೆನ್ನುವುದು ಇವರ ಬಳಿ ಸುಳಿಯಲ್ಲ. ಇವರ ಈ ಪ್ರಯತ್ನಕ್ಕೆ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲದರಲ್ಲೂ ಫಸ್ಟ್ ಎನ್ನಿಸಿಕೊಂಡಿದೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಇಡೀ ರಾಜ್ಯಕ್ಕೆ ಮೊದಲ ಸ್ಥಾನ ತಂದುಕೊಟ್ಟ ಇವರು ಈಗ ನರೇಗಾ ಕಾಮಗಾರಿಗಳಲ್ಲಿ ಅತಿ ಹೆಚ್ಚು ಮಾನವ ಸಂಪನ್ಮೂಲ ಬಳಸಿದ ಜಿಲ್ಲೆ ಎನ್ನಿಸಿಕೊಂಡು ಇಡೀ ರಾಜ್ಯಕ್ಕೆ ಫಸ್ಟ್ ಎಂಬ ಕಿರೀಟ ಹೊತ್ತಿದೆ.
ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ತುಂಬ ಅತಿ ಉತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ತಮಗೆ ಗೊತ್ತಿರೋ ಹಾಗೆ ಹಿಂದಿನ ವರ್ಷ ನಮ್ಮದು ಗುರಿ ಮೂವತ್ತು ಲಕ್ಷ ಮಾನವ ದಿನ ಸೃಜನೆ ಇತ್ತು. ಹಿಂದಿನ ವರ್ಷ ನಾವು ಮೂವತ್ತೆಂಟು ಲಕ್ಷ ಮಾನವ ದಿನ ಸೃಜನೆ ಮಾಡಿಸಿದೆ. ಅದು ಮೊದಲೇ ಬಾರಿ ನೋಡಿರೋದು ಚಿಕ್ಕಬಳ್ಳಾಪುರಲ್ಲಿ ಇಷ್ಟು ನರೇಗಾಲಿ ಇಷ್ಟು ಕೆಲಸ ಆಗಿರೋದು. ಹಾಗಾಗಿ ಈ ವರ್ಷ ನಾವು ಈ ವರ್ಷ ಟಾರ್ಗೆಟ್ ಸ್ಟೇಟ್ ಆಫೀಸಿಂದ ಕೇಳಿರೋದು ಮೂವತ್ತೆಂಟು ಲಕ್ಷ ಮಾನವ ದಿನಗಳು. ಖುಷಿದು ಸಂಗತಿ ಏನಂದರೆ ಈಗಾಗಲೇ ನಾನು ಮೂವತ್ತಾರು ಲಕ್ಷ ಮಾನವ ದಿನ ಸೃಜನೆ ಈಗಾಗಲೇ ಮಾಡಿಸ್ಬಿಟ್ಟಿದ್ದೀವಿ.
ಈಗಾಗಲೇ ನರೇಗಾ ಯೋಜನೆಯಲ್ಲಿ ಈ ವರ್ಷದ ಗುರಿಯನ್ನು ಸಾಧಿಸಿರುವ ಜಿಲ್ಲಾ ಪಂಚಾಯಿತಿ ಶೇಕಡ ತೊಂಬತ್ಮೂರು ಪಾಯಿಂಟ್ ಆರು ಎಂಟು ಗುರಿ ತಲುಪುವ ಮೂಲಕ ಯಶಸ್ಸು ಸಾಧಿಸಿದೆ. ನರೇಗಾ ಯೋಜನೆಯಲ್ಲಿ ಈಗಾಗಲೇ ಕೆರೆ ಕುಂಟೆ ಹೂಳೆತ್ತುವ ಕಾಮಗಾರಿ ಪೂರ್ಣಗೊಳಿಸಿರುವುದರಿಂದ ಬಹಳಷ್ಟು ನೀರು ಶೇಖರಣೆಯಾಗಿದೆ. ಅಷ್ಟೇ ಅಲ್ಲದೆ ಇಡೀ ಜಿಲ್ಲೆಯ ಸರ್ಕಾರಿ ಶಾಲೆಗಳಲ್ಲಿ ನರೇಗಾ ಯೋಜನೆಯಡಿ ಹಲವು ಕಾಮಗಾರಿ ರೂಪಿಸಿ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತೆ ಕಟ್ಟಡ ರೂಪಿಸಿದ್ದಾರೆ. ಉತ್ತಮ ಅಧಿಕಾರಿ ಸಮರ್ಪಕವಾಗಿ ಕೆಲಸ ಮಾಡಿದ್ರೆ ಯಶಸ್ಸು ಹೇಗೆ ಸಾಧ್ಯ ಎನ್ನುವುದಕ್ಕೆ Fouzia Taranum ಸಾಕ್ಷಿಯಾಗಿ ನಿಂತಿದ್ದಾರೆ.
ನನಗೆ ಏನು ಖುಷಿ ಅಂದರೆ we have created an asset for the Chikballapur district. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಕ್ಕಳಿಗೆ ನಾವು ಒಂದು ಒಳ್ಳೆಯ ಸ್ಕೂಲ್ ರಚನೆ ಮಾಡಿಸಿದ್ದೀವಿ ಅಂತ ಒಂದು ಖುಷಿ ಇದೆ ನಮಗೆ. ಜೊತೆಗೆ ಅದೇ ರೀತಿ ಅಂಗನವಾಡಿಗಳಲ್ಲಿನೂ ನಾವು ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದ್ದೀವಿ. ತುಂಬ friendly environment, activity based learning ಯಾವ ರೀತಿ ಮಾಡಿಸ್ಬಹುದು ಆ ರೀತಿ ನಾವು ಪುಷ್ ಮಾಡ್ತಾ ಇದ್ದೀವಿ. ಜೊತೆಗೆ ಯಾವಾಗಲೂ ನಾನು ಫೀಲ್ಡ್ ಹೋದಾಗ ರೈತರ ಕಡೆಯಿಂದ ನನಗೆ ಏನು ಫೀಡ್ಬ್ಯಾಕ್ ಸಿಗುತ್ತೆ, ಈ ಕೋವಿಡ್ದು ಸಂಕಷ್ಟದಲ್ಲಿ ಅವ್ರಿಗೆ ನರೇಗಾ ಅಡಿಯಲ್ಲಿ ಇಪ್ಪತ್ತೈದು ಸಾವಿರ ಇರಬಹುದು, ನಲ್ವತ್ತ್ಮೂರು ಸಾವಿರ ಯಾವುದಾದ್ರೂ ಒಂದು ಕಾಮಗಾರಿದು ದುಡ್ಡು ಅವ್ರ ಅಕೌಂಟ್ಗೆ ಬಂದು ಬಿದ್ದಿದೆ ಅಂತ ಹೇಳುವಾಗ ನನಗೆ ತುಂಬ ನಿಜ ತುಂಬ ಖುಷಿ ಅನ್ನಿಸ್.
ಒಂದು ಕಡೆ ಶಿಕ್ಷಣ, ಮತ್ತೊಂದು ಕಡೆ ಗ್ರಾಮೀಣಾಭಿವೃದ್ಧಿ, ಹಾಗೆ ಆರೋಗ್ಯ, ಈ ಮೂರು ನಿಟ್ಟಿನಲ್ಲಿ ಯಶಸ್ವಿ ಕೆಲಸ ಮಾಡ್ತಿರೋ ಜಿಲ್ಲಾ ಪಂಚಾಯಿತಿ ಸಿಇಒ ಐಪಿಎಸ್ ಅಧಿಕಾರಿ Fouzia Taranum ನಿಜಕ್ಕೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಕೊಡುಗೆಯೇ ಸರಿ.